ಕ್ರೇಜ್ ಅಂದ್ರೆ ರಾಜ್ಕುಮಾರ್ ಅವ್ರ ಸಿನಿಮಾಗಳು.
ಹ್ಮ್.
ಆ ಕ್ರೇಜ್ ನಾನು ಯಾವತ್ತೂ ನೋಡಿಲ್ಲ. ನಾನ್ ಕೇಳಿದ ತಕ್ಷಣ ಅಷ್ಟಕ್ಕೂ ಕರೆಕ್ಟ್ ಆಗಿ ಆನ್ಸರ್ ಮಾಡುವೆ, ಅಂದ್ರೆ ಸಿನಿಮಾ ನೋಡೋಕೋಸ್ಕರ ಆನ್ಸರ್ ಮಾಡುವೆ.
ಓ ಹೋ ಹೋ.
ಆಗ ಶಿವರಾಜ್ ಕುಮಾರ್ ಅವರೇ, ನೀ ನನ್ ಮನೆ ಸಿನಿಮಾ ನೀನೇ ಮಾಡೋ, ನಾನು ಅಪ್ಪಗೆ ಹೇಳ್ತೀನಿ ಅಂದ್ರು. ನಾನ್ ಮಾಡಲ್ಲ ಅಂತಂದೆ. ಪಾರ್ವತಮ್ಮ ಅವರು ಎಲ್ಲ ನಮ್ಮ ಹುಡುಗನೇ ಚೆನ್ನಾಗಿ ಕೆಲಸ ಮಾಡ್ತಾನೆ ಅಂದ್ಬಿಟ್ಟು ಅವರು ಒಂದ್ ಸಿನಿಮಾ ಆಫರ್ ಕೊಟ್ರು. ಪುನೀತ್ ಸರ್ ಯಾಕೋ ಅಂತಂದ್ರು, ನನಗೆ ಭಯ, ದೊಡ್ಡ ಮನೆ ಗೊತ್ತಿಲ್ಲ ನಿಮ್ಗೆ, ಆ ಸಿನಿಮಾ ಒಂದು ಯೂನಿವರ್ಸಿಟಿ ಇದ್ದಂಗೆ, ಹೋದ್ರು ಸಾಕು ಹೋಗ್ತಿದ್ದಂಗೆ ಪಾರ್ವತಮ್ಮ ಅವ್ರು ಹೇಳೋರು, ಹೋಗಪ್ಪ ನಿಮ್ ಯಾರನ್ನು ತುಂಬಾ ಡಿಗ್ರೇಡ್ ಆಗಿ ನೋಡ್ತಿರ್ಲಿಲ್ಲ ಅವ್ರು, ಎಲ್ರನ್ನೂ ಸಮಾನವಾಗಿ ನೋಡೋರು.
ಹೌದು. ಹೌದು.
ಕ್ಷೇತ್ರ ಅಂದ್ರೆ ಅವರು ರಾಜಕೀಯದೊಂದು ಮಾತಾಡ್ತಿರ್ಲಿಲ್ಲ ಸರ್, ನನ್ಗೆ ಗೊತ್ತಿರುವ ಹಾಗೆ ಸಿನಿಮಾ ಬಗ್ಗೆನೇ ಮಾತಾಡೋರು ಸರ್ ಅವ್ರು. ಮೇಲೆ ಅಷ್ಟು ನಂಬಿಕೆ ರಾಜ್ಕುಮಾರ್ ಅವ್ರಿಗೆ. ತಮ್ಮ ಕೇಳೋರು, ಅಣ್ಣ ಓಕೆ ಅಣ್ಣ ಅಂತಂದ್ರೆ ನೀನ್ ಹೇಳಿದ್ಮೇಲೆ ಓಕೆಪ್ಪ ಅನ್ನೋರು. ನಾನು ಆಕಾಶ್ ಸಿನಿಮಾ ಮಾಡಿದಾಗ ಡಬಲ್ ಪಾಸಿಟಿವ್ ನೋಡು, ಈ ಸಿನಿಮಾ ಸಿಲ್ವರ್ ಜುಬ್ಲಿ ಹೋಗುತ್ತೀರಿ ಮಹೇಶ್ ನಿಮ್ಗೆ ಅಂತ ಹೇಳೋರು. ಅಂದ್ರೆ ಆತರ ಜಡ್ಜ್ಮೆಂಟ್. ಅವ್ರು ತೀರ್ಕೊಂಡಾದ ಸ್ವಲ್ಪ ದಿನಕ್ಕೆ ರಾಜ್ಕುಮಾರ್ ಅವರು ಮುಹೂರ್ತ ಮಾಡಿದ್ರು ಆ ಅರಸುನ.
ಹ್ಮ್ ಹ್ಮ್
ಆ ಮುಹೂರ್ತ ಮಾಡಿ ತೀರ್ಕೊಂಡು ಅದೇ ಅವ್ರಿಬ್ರದ್ದು ಲಾಸ್ಟ್ ಸಿನಿಮಾ. ಜಿನಿ ಸರ್ ಯಾವಾಗಲೂ ಹೇಳ್ತಾರೆ, ನಾನು ನನ್ನ ಲೈಫಲ್ಲಿ ಆಟೋಗ್ರಾಫ್ ತಗೊಂಡಿರೋ ವ್ಯಕ್ತಿ ಅಂದ್ರೆ ಡಾಕ್ಟರ್ ರಾಜ್ಕುಮಾರ್ ಅವ್ರೊಬ್ರೆ ಅಂತ.
ಹ್ಮ್ ಹ್ಮ್
ಅದೇ ದಿನಕರ್ ಅವ್ರದ್ದು ಡೈರೆಕ್ಷನ್ ಮತ್ತೆ ತೂದೀಪ ಪ್ರೊಡಕ್ಷನ್, ದರ್ಶನ್ ಸರ್ ಪ್ರೊಡ್ಯೂಸರ್ ಆಗಿ.
ಹ್ಮ್.
ಅದೇ ನಮ್ದು ಸಿಂಗುಲರ್ ಮಾತಾಡೋ ತರ ಒಂದು ರಿಲೇಶನ್ಶಿಪ್ ಅವ್ರ ಜೊತೆ ಅಷ್ಟು ಕ್ಲೋಸ್.
ಓ ಹೋ.
ಅವರು ನಮ್ ಜೊತೆ ಹಂಗೆ ಇದ್ರು.
ಹ್ಮ್.
ತಮ್ಮ ಅವ್ರಿಗೆ ಸಿನಿಮಾ ಪ್ರೊಡ್ಯೂಸರ್ ಅಷ್ಟೇ, ಚೆಕ್ ಸೈನ್ ಹಾಕೋದಷ್ಟೇ.
ಕನ್ನಡಿಗರ ಮನೆ ಮಾತಾಗಿರುವ ಸಿನಿ ಪತ್ರಿಕೆ ಚಿತ್ತಾರ, ಕರ್ನಾಟಕದ number one readers choice entertainment magazine.